ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರೋಗಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಪ್ರತಿಯೊಬ್ಬರು ಪ್ರತಿದಿನ ಯಾವ ವಯೋಮಿತಿನೂ ಇಲ್ದಲೇ ಸೇವನೆ ಮಾಡ್ತಕ್ಕಂತಹ ಒಂದು ಹಣ್ಣು ಅಂತಂದರೆ ದ್ರಾಕ್ಷಿ. ಇದನ್ನು ಆಯುರ್ವೇದದಲ್ಲಿ ದ್ರಾಕ್ಷಾ ಫಲೋತ್ತಮಂ ಅಂತ ಹೇಳಿದ್ದಾರೆ. ಅಂದರೆ ಒಣ ದ್ರಾಕ್ಷಿ. ಈ ಒಣ ದ್ರಾಕ್ಷಿ ನಮಗೆ ಎಷ್ಟು ಉಪಯೋಗ ಇದೆ ಅಂತಂದರೆ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಈ ಒಣ ದ್ರಾಕ್ಷಿ ನಮ್ಮ ಎಲ್ಲ ದೇಹದ ಎಲ್ಲ ಒಂದು ಸಿಸ್ಟಮ್ ಮೇಲೆ ಅಂತಂದರೆ digestive system, respiratory system, excretory system, reproductive system, circulatory system, ಪ್ರತಿಯೊಂದು ಸಿಸ್ಟಮ್ ಮೇಲೂ ಔಷಧಿಯಾಗಿ ಇದು ಕೆಲಸ ಮಾಡ್ತದೆ. ಈ ದ್ರಾಕ್ಷಿಯಲ್ಲಿ ಎರಡು ವಿಧದ ದ್ರಾಕ್ಷಿ ಇದೆ, ಸಿಹಿ ಹುಳಿ ದ್ರಾಕ್ಷಿ ಹಾಗೂ ಹುಳಿ ಸಿಹಿ ದ್ರಾಕ್ಷಿ. ಅಂತಂದರೆ ಈ ಒಣ ದ್ರಾಕ್ಷಿಯಲ್ಲಿ ಸಿಹಿ ಜಾಸ್ತಿ ಇದ್ದು ಹುಳಿ ಕಡಿಮೆ ಇದ್ದಂತಹ ದ್ರಾಕ್ಷಿ ದೇಹದಲ್ಲಿ ವಿಕೃತವಾಗಿರ್ತಕ್ಕಂತಹ ವಾತ ಪಿತ್ತವನ್ನು ಶಮನ ಮಾಡ್ತದೆ. ಅದೇ ರೀತಿ ಹುಳಿ ಜಾಸ್ತಿ ಇದ್ದು ಸಿಹಿ ಕಡಿಮೆ ಇರತಕ್ಕಂತಹ ದ್ರಾಕ್ಷಿ ವಿಕೃತವಾಗಿರ್ತಕ್ಕಂತಹ ಕಫ ಹಾಗೂ ಪಿತ್ತವನ್ನು ಶಮನ ಮಾಡ್ತದೆ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಈ ಒಂದು ದ್ರಾಕ್ಷಿಯ ಔಷಧಿಯ ಗುಣಗಳೇನು ಅನ್ನೋದನ್ನು ತಿಳ್ಕೊಳ್ಳೋಣ. ಆಚಾರ್ಯ ಚರಕಾಚಾರ್ಯರು ಈ ಒಂದು ದ್ರಾಕ್ಷಿಯನ್ನು ವಿರೇಚನೋಪಗ, ಶ್ರಮಹರ, ಕಂಠ್ಯ, ಕಾಸಹರ ಅಂತೆಲ್ಲ ಹೇಳಿದ್ದಾರೆ. ಅಂತಂದರೆ ಸ್ವರ, ಕಂಟಲಿಗೆ ಒಂದು ಔಷಧಿಯ ಕೆಲಸ ಮಾಡ್ತದೆ, ಸ್ವರವನ್ನು ಚೆನ್ನಾಗಿ ಮಾಡ್ತದೆ, ಅದರ ಜೊತೆಗೆ ಈ ಮಲಬದ್ಧತೆಯನ್ನು ನಿವಾರಣೆ ಮಾಡ್ತದೆ, ಶ್ರಮವನ್ನು ನಿವಾರಣೆ ಮಾಡ್ತದೆ ಹಾಗೂ ಕಾಸಹರ ಕೆಮ್ಮನ್ನು ಕಡಿಮೆ ಮಾಡ್ತದೆ ಅಂತೆಲ್ಲ ಹೇಳಿದ್ದಾರೆ. ನಾವು ತಿಂದ ಆಹಾರ ಸುಲಭವಾಗಿ ಜೀರ್ಣ ಆಗಬೇಕು, ಡೈಜೆಷನ್ ಆಗಬೇಕು ಅಂದರೆ ದ್ರಾಕ್ಷಿಯನ್ನು, ಒಣದ್ರಾಕ್ಷಿಯ ಸೇವನೆ ಮಾಡೋದ್ರಿಂದ, ಇದರಲ್ಲಿ ನಾರಿನಂಶ ಇರೋದ್ರಿಂದ ಆಹಾರ ಸುಲಭವಾಗಿ ಜೀರ್ಣ ಆಗ್ತದೆ, ಮಲಬದ್ಧತೆ ನಿವಾರಣೆ ಆಗ್ತದೆ ಹಾಗೂ ಈ ಒಂದು ಕಾನ್ಸ್ಟಿಪೇಷನ್ ಸಮಸ್ಯೆಯಿಂದ ದೂರ ಆಗ್ಬೋದು, ಹೊಟ್ಟೆ ಉಬ್ಬರ, ಹೊಟ್ಟೆ ನೋವು ಈ ಒಂದು ಸಮಸ್ಯೆಯು ನಿವಾರಣೆ ಆಗ್ತದೆ. ಇದರ ಜೊತೆಗೆ ಈ ದ್ರಾಕ್ಷಿ ನ್ಯಾಚುರಲ್ ಕೂಲೆಂಟ್ ಆಗಿ ಕೆಲಸ ಮಾಡ್ತದೆ. ಯಾವುದೇ ಒಂದು ಪಿತ್ತ ಪ್ರಧಾನ ವ್ಯಾಧಿಗಳಿರಬಹುದು, ಮೂಗಿನಲ್ಲಿ ರಕ್ತಸ್ರಾವ ಆಗ್ತಿರಬಹುದು ಅಥವಾ ಕಣ್ಣು ಉರಿ ಇರ್ಬೋದು, ಹೊಟ್ಟೆ ಉರಿ, ಎದೆ ಉರಿ ಈ ಒಂದು ಸಮಸ್ಯೆಗಳಿದ್ದ ಸಂದರ್ಭದಲ್ಲಿ ಹಾಗೂ ಹೆಂಗಸರಲ್ಲಿ ಮುಟ್ಟಿನ ಸಮಸ್ಯೆ, ಅತಿಯಾದ ರಕ್ತಸ್ರಾವ ಆಗ್ತಾ ಇದ್ದ ಸಂದರ್ಭದಲ್ಲಿ ಈ ಒಂದು ದ್ರಾಕ್ಷಿ ಔಷಧಿಯಾಗಿ ಕೆಲಸ ಮಾಡ್ತದೆ. ಆ ದ್ರಾಕ್ಷಿಯನ್ನು ಒಂದು ಲೋಟ ನೀರಿನಲ್ಲಿ ಒಂದು 10ರಿಂದ 12 ದ್ರಾಕ್ಷಿ ನೆನೆ ಹಾಕ್ಬಿಟ್ಟು ಆ ನೀರನ್ನು ಕುಡಿದು ಆ ದ್ರಾಕ್ಷಿಯನ್ನು ಸೇವನೆ ಮಾಡೋದ್ರಿಂದ ಇದು ಪಿತ್ತಹರವಾಗಿ ಕೆಲಸ ಮಾಡ್ತದೆ. ಹಾಗೂ ಇದು ನಮ್ಮ ಎಲ್ಲ ಒಂದು ಈ ಧಾತುಗಳು ಅಂದರೆ ಸಪ್ತ ಧಾತುಗಳಿದೆ, ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ, ಈ ಸಪ್ತ ಧಾತುಗಳನ್ನು ಪೋಷಣೆ ಮಾಡ್ತದೆ, ರಕ್ತವನ್ನು ವೃದ್ಧಿ ಮಾಡ್ತದೆ, ರಕ್ತದಲ್ಲಿ ಹಿಮೋಗ್ಲೋಬಿನ್ ಐರನ್ ಕಂಟೆಂಟನ್ನು ಜಾಸ್ತಿ ಮಾಡ್ತದೆ, ಮಾಂಸಖಂಡಗಳಿಗೆ ಬಲವನ್ನು ಕೊಡ್ತದೆ, ಶಕ್ತಿಯನ್ನು ಕೊಡ್ತದೆ ಹಾಗೂ ಹಲವಾರು ರೀತಿಯಲ್ಲಿ ಇದು ಔಷಧಿಯಾಗಿ ಕೆಲಸ ಮಾಡ್ತದೆ.
ಆಯುರ್ವೇದದಲ್ಲಿ ದ್ರಾಕ್ಷಿಯ ಒಂದು ಔಷಧಿಯ ಗುಣಗಳನ್ನು ಯಾವ ರೀತಿ ಹೇಳಿದ್ದಾರೆ ಅಂದರೆ, ತೃಷ್ಣ, ದಾಹ, ಜ್ವರ, ಶ್ವಾಸ, ರಕ್ತಪಿತ್ತ, ಕ್ಷತಕ್ಷಯಂ, ವಾತಪಿತ್ತ, ಉದಾವರ್ತ, ಸ್ವರಭೇದ, ಮದಾತ್ಯಯಂ ಅಂತ ಹೇಳಿದ್ದಾರೆ. ಅಂದರೆ ಈ ಒಂದು ಶ್ಲೋಕದ ಅರ್ಥ, ತೃಷ್ಣ ಅತಿಯಾದ ಒಂದು ಬಾಯಾರಿಕೆ ಇದ್ದ ಸಂದರ್ಭದಲ್ಲಿ ಇದು ಔಷಧಿಯಾಗಿ ಕೆಲಸ ಮಾಡ್ತದೆ. ತೃಷ್ಣ, ದಾಹ, ದಾಹ ಅಂತಂದರೆ ಬರ್ನಿಂಗ್ ಸೆನ್ಸೇಷನ್, ಕೈಕಾಲು ಉರಿ ಇದ್ದರೆ, ಕಣ್ಣು ಉರಿ ಇದ್ದರೆ, ಹಾಗೂ ಎದೆ ಉರಿ ಇದ್ದ ಸಂದರ್ಭದಲ್ಲಿ, ಮೂತ್ರ ವಿಸರ್ಜನೆ ಮಾಡಬೇಕಾದ್ರೆ ಉರಿ ಇದ್ದ ಸಂದರ್ಭದಲ್ಲಿ, ಬರ್ನಿಂಗ್ ಮಿಚುರೇಷನ್ ಅಂತ ಏನು ಹೇಳ್ತಾರೆ, ಈ ಒಂದು ಪಿತ್ತ ಪ್ರಧಾನ ವ್ಯಾಧಿಗಳು, ದೇಹದಲ್ಲಿ ಅತಿಯಾದ ಒಂದು ಈ ಬರ್ನಿಂಗ್ ಸೆನ್ಸೇಷನ್ ಇದ್ದ ಸಂದರ್ಭದಲ್ಲಿ ಇದು ಔಷಧಿಯಾಗಿ ಕೆಲಸ ಮಾಡ್ತದೆ. ತೃಷ್ಣ, ದಾಹ, ಜ್ವರ, ಜ್ವರದಲ್ಲಿ ಅಷ್ಟೇ, ಜ್ವರದಲ್ಲಿ ಪಥ್ಯ ಇದು, ಜ್ವರದಲ್ಲಿ ಯಾವುದೇ ರೀತಿಯ ಜ್ವರ ಇದ್ರೂ ಒಣದ್ರಾಕ್ಷಿ ನೀವು ಸೇವನೆ ಮಾಡೋದ್ರಿಂದ, ಸಿಹಿ ಹಾಗೂ ಹುಳಿ ಇರ್ತಕ್ಕಂಥ ಈ ದ್ರಾಕ್ಷಿಯನ್ನು ಸೇವನೆ ಮಾಡೋದ್ರಿಂದ ಪಿತ್ತವನ್ನು ಶಮನ ಮಾಡ್ತದೆ, ಜ್ವರವನ್ನು ಶಮನ ಮಾಡ್ತದೆ. ಜ್ವರ, ತೃಷ್ಣ, ದಾಹ, ಜ್ವರ, ಶ್ವಾಸ, ಶ್ವಾಸ ಅಂತಂದರೆ ಈ ಕೆಮ್ಮು, ಕಫ, ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳು, ಉಸಿರಾಟದ ಸಂಬಂಧಿ ಕಾಯಿಲೆಗಳು, ತಮಕ ಶ್ವಾಸ ಅಂತಂದರೆ ಈ ಅಸ್ತಮ ಇದ್ದ ಒಂದು ಸಂದರ್ಭದಲ್ಲೂ ಇದು ಔಷಧಿಯಾಗಿ ಕೆಲಸ ಮಾಡ್ತದೆ. ತೃಷ್ಣ, ಶ್ರಮ ಹಾಗೂ ರಕ್ತಪಿತ್ತ ಅಂತಂದರೆ ಪಿತ್ತ ಪ್ರಧಾನ ವ್ಯಾಧಿಗಳು, ಮೂಗಿನಲ್ಲಿ ರಕ್ತಸ್ರಾವ ಇರ್ಬೋದು, ಹಾಗೂ ಈ ಒಂದು ಹೆಂಗಸರಲ್ಲಿ ಅತಿಯಾದ ಮುಟ್ಟಿನ ಒಂದು ಸಮಸ್ಯೆಯಲ್ಲಿ ಅತಿಯಾದ ರಕ್ತಸ್ರಾವ ಇದ್ದ ಸಂದರ್ಭದಲ್ಲೂ ಇದು ಔಷಧಿಯಾಗಿ ಕೆಲಸ ಮಾಡ್ತದೆ. ಕ್ಷತಕ್ಷಯಂ, ಯಾವ್ದಾರ ಒಂದು ಏಟಾಗಿದ್ದ ಸಂದರ್ಭದಲ್ಲಿ, ಬಿದ್ದು ಯಾವ್ದಾರ ಒಂದು ರಕ್ತಸ್ರಾವ ಆಗಿದ್ದ ಸಂದರ್ಭದಲ್ಲಿ, ಅಂಗಾಂಗಗಳು ವೀಕ್ ಆಗಿದ್ದ ಸಂದರ್ಭದಲ್ಲಿ ಇದು ಪುಷ್ಟಿಯನ್ನು ಕೊಡ್ತದೆ, ಮೂಳೆಗೆ, ಮಾಂಸಕ್ಕೆ ಹಾಗೂ ರಕ್ತವನ್ನು ವೃದ್ಧಿ ಮಾಡ್ತದೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ. ಇದರ ಜೊತೆಗೆ ವಾತ ಪಿತ್ತ, ವಾತ ಹಾಗೂ ಪಿತ್ತವನ್ನು ವಿಕೃತವಾಗಿರುವ ವಾತ ಪಿತ್ತವನ್ನು ಶಮನ ಮಾಡ್ತದೆ. ವಾತಪಿತ್ತ ಉದಾವರ್ತ ಅಂದರೆ ಹೊಟ್ಟೆ ಡಿಸ್ಟೆನ್ಷನ್, ಹೊಟ್ಟೆ ಏನಾದರೂ ಉಬ್ಬರ ಆಗಿದ್ದ ಸಂದರ್ಭದಲ್ಲಿ, ಮಲವಿಸರ್ಜನೆ ಸರಿಯಾಗಿ ಆಗಿಲ್ಲದಲೇ ಇದ್ದ ಸಂದರ್ಭದಲ್ಲಿ ಈ ದ್ರಾಕ್ಷಿಯನ್ನು ನೀವು ಸೇವನೆ ಮಾಡೋದ್ರಿಂದ ಇದು ಸುಲಭವಾಗಿ ಮಲವಿಸರ್ಜನೆಯಾಗಿ ಹಾಗೂ ಧಾತುಗಳಿಗೆ ಪೋಷಣೆಯನ್ನು ಕೊಟ್ಟು ಹಾಗೂ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ಒಂದು ಶಕ್ತಿಯನ್ನು ವೃದ್ಧಿಸ್ತದೆ. ರಕ್ತಪಿತ್ತ ಹಾಗೂ ಉದಾವರ್ತ, ಸ್ವರಭೇದ ಅಂತಂದರೆ ಯಾವುದೇ ಒಂದು ಈ ಸಂಗೀತಗಾರಗಳನ್ನ ನೋಡಿರ್ಬೋದು ನೀವು, ಸಂಗೀತ ಹೇಳೋರು ದ್ರಾಕ್ಷಿಯನ್ನು ಇಟ್ಕೊಂಡಿರ್ತಾರೆ. ದ್ರಾಕ್ಷಿ ಕಂಠವನ್ನು, ಸ್ವರವನ್ನು ಕ್ಲಿಯರಾಗಿ ಮಾಡ್ತದೆ, ವಾಯ್ಸ್ನ ಚೆನ್ನಾಗಿ ಮಾಡ್ತದೆ. ಹಾಗೂ ಸ್ವರಭೇದ ಮದಾತ್ಯಯ, ಮದಾತ್ಯಯ ಅಂತಂದರೆ ಅತಿಯಾದ ಒಂದು ಡ್ರಿಂಕ್ಸ್ ಮಾಡ್ತಾರೆ, ಆಲ್ಕೋಹಾಲ್ ಕುಡಿತಿರ್ತಾರೆ, ಈ ಒಂದು ಮದ್ಯಪಾನಕ್ಕೆ ದಾಸರಾಗಿರ್ತಾರೆ. ಅತಿಯಾದ ಮದ್ಯಪಾನ ಮಾಡ್ತಾ ಇದ್ದವರು ಈ ಮದ್ಯಪಾನನ ಕಡಿಮೆ ಮಾಡಬೇಕಾಗ್ತದೆ. ಈ ದ್ರಾಕ್ಷಿಯನ್ನು ಸೇವನೆ ಮಾಡೋದ್ರಿಂದ ಮದಾತ್ಯಯ ಅಂತಂದರೆ ಇಂಟಾಕ್ಸಿಕೇಷನ್ ಏನು ಹೇಳ್ತಾರೆ, ಈ ಒಂದು ಸಮಸ್ಯೆ ದೂರ ಆಗ್ತದೆ ಹಾಗೂ ಪಿತ್ತ ಪ್ರಧಾನ ಆಗಿರ್ತಲ್ಲ, ಪಿತ್ತ ಶಮನ ಆಗ್ತದೆ. ಇದು ನ್ಯಾಚುರಲ್ ಕೂಲೆಂಟ್ ಆಗಿ ಕೆಲಸ ಮಾಡ್ತದೆ. ದೇಹದಲ್ಲಿ ಯಾವುದೇ ರೀತಿ ಒಂದು ಉಷ್ಣಾಂಶ ಜಾಸ್ತಿ ಆಗಿದ್ದಾಗ ದ್ರಾಕ್ಷಿ ತಿಂತಾರೆ. ಅದರ ಜೊತೆಗೆ ಇದು ರಕ್ತವನ್ನು ಐರನ್ ರಕ್ತದಲ್ಲಿ ಹಿಮೋಗ್ಲೋಬಿನ್ ಅಂಶವನ್ನು ಜಾಸ್ತಿ ಮಾಡ್ತದೆ, ಮಾಂಸಖಂಡಗಳಿಗೆ ಶಕ್ತಿಯನ್ನು ಕೊಡ್ತದೆ ಹಾಗೂ ಎಲ್ಲ ರೀತಿಯಲ್ಲೂ ಎಲ್ಲ ಸಿಸ್ಟಮ್ ಮೇಲೂ ಔಷಧಿಯಾಗಿ ಕೆಲಸ ಮಾಡ್ತಕ್ಕಂಥ ಈ ದ್ರಾಕ್ಷಿಯನ್ನು ಪ್ರತಿನಿತ್ಯ ಒಂದು 8ರಿಂದ 10 ಈ ದ್ರಾಕ್ಷಿಯನ್ನು ನಾವು ಸೇವನೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಇದನ್ನು ನೀರಿನಲ್ಲಿ ನೆನೆ ಹಾಕ್ಕೊಂಡು ಸೇವನೆ ಮಾಡಿದ್ರೆ ಇನ್ನೂ ಒಂದು ಔಷಧಿಯ ಗುಣಗಳು ಹೆಚ್ಚಾಗಿ ಲಭಿಸ್ತದೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.